أعوذ بالله من الشيطان الرجيم. بسم الله الرحمن الرحيم. ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯ ಕತ್ತುರ ಗದ್ದಿಗೆಯ ಹಣೆಮಣೆದು, ಕರ್ಬಲಕ್ಕೆ ಮೂರನೇ ಬಾರಿ ಅಬ್ಬಾಸಲಿ ತಾತನ ಕತ್ತುರ ಗದ್ದಿಗೆಯನ್ನು ದರ್ಶನ ಮಾಡಿಕೊಂಡು, ಈ ದರ್ಶನ ನನ್ನ ಗೋನ್ವಾರದ ಭಕ್ತರು, ಚಿತ್ತಪಲ್ಲಿ ಭಕ್ತರು, ಸುತ್ತಮುತ್ತಲಿನ ಭಕ್ತರಿಗೆ ಸಲ್ಲುತ್ತದೆ ಎಂದು ನಾನು ಭಾವಿಸುತ್ತಾ, ಈ ದರ್ಶನವು ಎಲ್ಲ ಭಕ್ತರಿಗೆ ಸಲ್ಲಲಿ ಅನ್ನುತ್ತಾ, ಮುಂದೆ ಬರ್ತಕ್ಕ ದಿನಗಳಲ್ಲಿ ಮಳೆ, ಬೆಳೆ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಸದ್ಗುರುವಿನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಸದಾ ಇರಲಿ. ಆ ಸದ್ಗುರು ಅಬ್ಬಾಸಲಿ ತಾತನ ಈ ಪುಣ್ಯಸ್ಥಳ ಕರ್ಬಲಾ ಎಂಬ ಈ ಭೂಮಿಯಲ್ಲಿ ನಾವು ಮೂರನೇ ಬಾರಿಗೆ ದರ್ಶನ ಮಾಡಿಕೊಳ್ಳಲು ಬಂದಿರುತ್ತೇವೆ. ಬರ್ತಕ್ಕಂಥ ದಿನಗಳಲ್ಲಿ ತಮಗೆ ಸಹಿತ ಈ ಕರ್ಬಲದ ದರ್ಶನ ಆಗಲು ಅವಕಾಶ ಮಾಡಿಕೊಡಲೆಂದು ಆತನಲ್ಲಿ ಬೇಡಿಕೊಳ್ಳುತ್ತಾ, ತಮಗೆ ಸಹಿತ ಮುಂದೆ ಬರ್ತಕ್ಕಂಥ ಅವಕಾಶಗಳು ಸದ್ಗುರುವಿನ ಆಶೀರ್ವಾದ ತಮಗೆ ಸಹಿತ ಲಭಿಸಲಿ ಎಂದು ಬೇಡಿಕೊಳ್ಳುತ್ತಾ, ದಿನಾಂಕ 1-3-2024ನೇ ಇಸ್ವಿ, ಇವತ್ತು ಶುಕ್ರವಾರ. ನಮ್ಮ ಎಲ್ಲ ಕುಟುಂಬದವರಿಗೂ, ಅಣ್ಣ ತಮ್ಮಂದಿರಿಗೂ, ಬಂಧು ಬಳಗದವರಿಗೂ, ಸದ್ಗುರು ಅಬ್ಬಾಸಲಿ ತಾತನ ಸಮಸ್ತ ಎಲ್ಲ ಭಕ್ತವೃಂದಕ್ಕೂ ಸದ್ಗುರುವಿನ ಆಶೀರ್ವಾದ ಸದೌಕಾಲ ನಮ್ಮೆಲ್ಲರ ಮೇಲೆ ಸದೌಕಾಲ ಆತನ ಆಶೀರ್ವಾದ ಇರಲಿ ಎಂದು ಆತನಲ್ಲಿ ಬೇಡಿಕೊಳ್ಳುತ್ತಾ, ಗೋನ್ವಾರದ ಭಕ್ತರಿಗೂ, ಚಿರ್ತಾಪಲ್ಲಿಯ ಭಕ್ತರಿಗೂ, ಸುತ್ತಮುತ್ತಲಿನ ಭಕ್ತರಿಗೂ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಂಡು ಈ ಶುಭ ಸಮಯವನ್ನು ಮುಗಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.